ನಮ್ಮ ಲಿಂಗಾಯತರ ಒಂದು ಮಂತನತ್ಲ.
ಎತ್ತ ಏನು ಮಾಡ್ರಿ ಇದನ್ನ?
ಇದು ತೆರಬೆಂಡಿ ಬ್ಲಾಕ್ ಸರ್ಜಾ, ಸಾಕಿನ ಮೆಳವಂಕಿ, ತಾಲೂಕು ಗೋಕಾಕ್, ಜಿಲ್ಲಾ ಬೆಳಗಾವಿ.
ಹಾಂ ರೀ, ಎಷ್ಟು ಸಲ ಪ್ರಥಮ ಬಂದದ್ರಿ?
ಪ್ರಥಮ ಒಂದು 14 ಸಲ ಪ್ರಥಮ ಆಗೈತ್ರಿ.
ಹಾಂ ರೀ.
ಒಂದು 9 ಸಲ ಸೆಕೆಂಡ್ ಆಗೈತ್ರಿ.
ಹಾಂ ರೀ.
ಒಂದು ಎರಡು ಮೂರು ಸಲ ಎತ್ತು ಬರ್ಲಾರಕ್ಕಾಗಿ ಮೂರ ನಾಲ್ಕು ಆಗೈತಿ ಇಷ್ಟ ಲೆಕ್ಕ ಸೆಕೆಂಡ್.
ಹಾಂ ರೀ, ಈಗ ಎತ್ತನ ಕೊಟ್ರ ತೊಗೊಂಡ್ರ?
ಕೊಟ್ಟದು ರೀ.
ಎಷ್ಟು ಆಗೈತ್ರಿ ಅದು?
4,25,000ಕ್ಕೆ ಆಗೈತಿ.
ಇದು ಎಷ್ಟು ಯಾವಾಗ ತಂದಿರಿ ಇದನ್ನು?
ತೊಗೊಂಬಂದು ಒಂದು 6 ತಿಂಗಳು ಐತ್ರಿ.
6 ತಿಂಗಳು. ಯಾವ್ರವ್ರು ತೊಗೊಂಡಾರ ರೀ?
ಇದನ್ನ ಮುದ್ದೆಬಾಳ ಹತ್ರ ಹೆಬ್ಬಾಳದವ್ರು ತೊಗೊಂಡ್ರು.
ಹೆಬ್ಬಾಳದವ್ರು ತೊಗೊಂಡಾರ. ನೀವು ಯಾವ್ರಿಂದ ತಂದಿರಿ?
ನಾವು ಇದು ಮಹಾರಾಷ್ಟ್ರ ಸಾಂಗೋಲಾದಾಗಿಂದ ತಂದಿದ್ದು.
ಸಾಂಗೋಳ ತಂದಿರಿ. ಒಟ್ಟು ಎಲ್ಲಿ ಹೋದಲ್ಲ, ಎಲ್ಲಿ ಹೋದಲ್ಲ ಪ್ರಥಮ ಬಂದೈತಿ?
ಹಾಂ, ಹೋದಲ್ಲೆಲ್ಲ.
ಒಟ್ಟು ಹೋದ
ಹೋದಲ್ಲಿ ಪ್ರಥಮ.
ಹೋದಲೆಲ್ಲ ಜೈಬೇರಿನ ಗಳಿಸೈತಿ.
ಹಾಂ, ಜೈ.
ತಮ್ಮ ಹೆಸರು ರೀ?
ಶಂಕರಗೌಡ ಸಬನ್ನ ಹಡಿಗ್ನಾಳ.
ಊರು ರೀ?
ಸಾಕಿನ ಮೆಳವಂಕಿ.
ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು.